ಅವರ ಕುಟುಂಬಸ್ಥರು ಕೂಡ ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಮಾನ ಪತನದಲ್ಲಿ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರು ಕೂಡ ಸಾವನ್ನಪ್ಪಿದ್ದಾರೆ. ಮಾಜಿ ಸಿಎಂ ವಿಜಯ್ ರೂಪಾನಿ ನಿವಾಸದಲ್ಲಿ ನೀರವ ಮೌನ ಆವರಿಸಿದೆ. ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ, ಗುಜರಾತ್ನ ರಾಜ್ಕೋಟ್ನಲ್ಲಿರುವಂತಹ ವಿಜಯ್ ರೂಪಾನಿ ಅವರ ನಿವಾಸ. ವಿಜಯ್ ರೂಪಾನಿ ಸಾವಿನ ಸುದ್ದಿ ಕೇಳಿ ಕುಟುಂಬಸ್ಥರು ಕಣ್ಣೀರನ್ನು ಹಾಕಿದ್ದಾರೆ. ಈ ಒಂದು ವಿಮಾನ ಪ್ರಕರಣಕ್ಕೆ, ಪತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂರ ನಲವತ್ತೆರಡು ಜನರ ಜೊತೆಗೆ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ಸಾವನ್ನಪ್ಪಿದ್ದಾರೆ. ವಿಜಯ್ ರೂಪಾನಿ ನಿವಾಸದಲ್ಲಿ ನೀರವ ಮೌನ ಆವರಿಸಿದೆ. ಗುಜರಾತ್ನ ರಾಜ್ಕೋಟ್ನಲ್ಲಿರುವಂತಹ ವಿಜಯ್ ರೂಪಾನಿ ಅವರ ನಿವಾಸ, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಗುಜರಾತ್ನ ರಾಜ್ಕೋಟ್ನಲ್ಲಿರುವಂತಹ ವಿಜಯ್ ರೂಪಾನಿ ಅವರ ನಿವಾಸ ಇನ್ನೂರ ನಲವತ್ತೆರಡು ಮಂದಿಯ ಜೊತೆಗೆ ಯಾರಾದರೇನು ಸಾವು ಬಂದರೆ ಎಲ್ಲರೂ ಹೋಗಲೇಬೇಕು ಅನ್ನುವಂಥ ಈ ಒಂದು ದುರಂತ ಘಟನೆಯಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ಸಾವನ್ನಪ್ಪಿದ್ದಾರೆ. ವಿಮಾನ ದುರಂತ ಪ್ರಕರಣದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸಾವನ್ನಪ್ಪಿದ್ದಾರೆ. ಸಾವಿನ ಸುದ್ದಿ ಕೇಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಗುಜರಾತ್ನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಜನಪ್ರಿಯತೆಯನ್ನು ಪಡೆದಿದ್ದರು ಮಾಜಿ ಮುಖ್ಯಮಂತ್ರಿ, ಅಲ್ಲಿನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ತಮ್ಮ ಮಗಳ ಮನೆಗೆ ಲಂಡನ್ ಕಡೆಗೆ ಪ್ರವಾಸವನ್ನು ಬೆಳೆಸಿದ್ರು. ಏರ್ ಇಂಡಿಯಾ ವಿಮಾನದ ಮುಖೇನ ಅವರ ಮಗಳನ್ನು ಕಾಣೋದಕ್ಕೋಸ್ಕರ ಲಂಡನ್ ಕಡೆ ಮಾಜಿ ಮುಖ್ಯಮಂತ್ರಿಗಳು ವಿಜಯ್ ರೂಪಾನಿ ಪ್ರಯಾಣವನ್ನು ಬೆಳೆಸಿದ್ರು. ಆದರೆ ದುರಾದೃಷ್ಟ, ಅವರು ಕೂಡ ಈ ಒಂದು ಅವಘಡದಲ್ಲಿ, ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ವಿಷಯ ತಿಳಿತಾ ಇದ್ದಂತೆ ಅವರ ಕುಟುಂಬಸ್ಥರೆಲ್ಲರಿಗೂ ಅತೀವವಾದಂಥ ದುಃಖ ಆಗಿದೆ. ರಾಜ್ಕೋಟ್ನಲ್ಲಿರುವಂಥ ಅವರ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಯಾರೂ ಕೂಡ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಅಗೈನ್ ಇನ್ನೊಬ್ಬರ ಮಗಳನ್ನು ಕಾಣೋದಕ್ಕೋಸ್ಕರ ಲಂಡನ್ಗೆ ತೆರಳ್ತಾ ಇದ್ದರು ವಿಜಯ್ ರೂಪಾನಿ ಅವರು. ಆದರೆ ಸಾವು ಬಂದು ಎರಗಿರುವಂತಹ ವಿಚಾರವನ್ನು ಕೇಳಿ ಅವರ ಇಲ್ಲಿರುವಂತಹ ಗುಜರಾತ್ನಲ್ಲ ರಾಜ್ಕೋಟ್ನಲ್ಲಿರುವಂತಹ ಅವರ ಮನೆಯವರಿಗೆ, ಕುಟುಂಬಸ್ಥರಿಗೆ ಬರಸಿಡಿಲು ಬಡದಂತಾಗಿ ನೀರವ ಮೌನ ಆವರಿಸಿದೆ. ಅವರನ್ನು ಕೂಡ ಗುಜರಾತ್ ಗುಜರಾತ್ನ ಮಾಜಿ ಮುಖ್ಯಮಂತ್ರಿಗಳನ್ನು ಕೂಡ ಈ ಒಂದು ದುರಂತದಲ್ಲಿ ಕಳ್ಕೊಂಡಿದ್ದೇವೆ. ಬಹಳಷ್ಟು ತಮ್ಮದೇ ರೀತಿಯಲ್ಲಿ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿ ಜನಪ್ರಿಯತೆಯನ್ನು ಗುಜರಾತ್ ರಾಜ್ಯದಲ್ಲಿ ಪಡೆದಿದ್ದರು ವಿಜಯ್ ರೂಪಾನಿಯವರು.
ಅವರು ಕೂಡ ಲಂಡನ್ಗೆ ಪ್ರಯಾಣ ಬೆಳೆಸ್ತಾ ಇದ್ದಂತಹ ಏರ್ ಇಂಡಿಯಾ ವಿಮಾನದಲ್ಲಿ ಅಹಮದಾಬಾದ್ನಲ್ಲಾಗಿರುವಂಥ ಇಂದು ಆಗಿರುವಂಥ ಈ ಒಂದು ವಿಮಾನ ಪತನ ದುರಂತದಲ್ಲಿ ಕಳ್ಕೊಂಡಿದ್ದೇವೆ. ಅಹಮದಾಬಾದ್ ವಿಮಾನ ದುರಂತದಲ್ಲಿ ಇನ್ನೂರ ನಲವತ್ತೆರಡು ಮಂದಿ ಸಾವನ್ನಪ್ಪಿರುವಂತಹ ವಿಚಾರ. ಮೃತರ ಗುರುತು ಪತ್ತೆಗಾಗಿ ಡಿಎನ್ಎ ಟೆಸ್ಟ್ ನಡೆಸಲು ತೀರ್ಮಾನ ಮಾಡಲಾಗಿದೆ. ವಿಮಾನ ಹೊತ್ತಿ ಉರಿದಿದ್ದರಿಂದ ಸುಟ್ಟು ಕರಕಲಾಗಿರುವಂತಹ ಜನರು ಇನ್ನೂರ ನಲವತ್ತೆರಡು ಮಂದಿ ಸಾವನ್ನಪ್ಪಿರುವಂತಹ ಪ್ರಕರಣ. ಮೃತರ ಗುರುತು ಪತ್ತೆಗಾಗಿ ಡಿಎನ್ಎ ಟೆಸ್ಟ್ ನಡೆಸಲು ತೀರ್ಮಾನ ಮಾಡಲಾಗಿದೆ. ವಿಮಾನ ಸಂಪೂರ್ಣವಾಗಿ ಹೊತ್ತಿ ಉರಿದಿದ್ದರಿಂದ ಸುಟ್ಟು ಕರಕಲಾಗಿದ್ದಾರೆ. ಇನ್ನೂರ ನಲವತ್ತೆರಡು ಜನರು ಕೂಡ ಸುಟ್ಟು ಕರಕಲಾಗಿದ್ದಾರೆ ವಿಮಾನ ಹೊತ್ತಿ ಉರಿದಂತಹ ವಿಚಾರದಲ್ಲಿ. ಮೃತರ ಗುರುತು ಪತ್ತೆಗಾಗಿ ಡಿಎನ್ಎ ಟೆಸ್ಟ್ ನಡೆಸಲು ತೀರ್ಮಾನ ಮಾಡಿದ್ದಾರೆ. ಸಂಪೂರ್ಣವಾಗಿ ವಿಮಾನ ಹೊತ್ತಿ ಉರಿದಿದ್ರಿಂದ ಎಲ್ಲರೂ ಸುಟ್ಟು ಕರಕಲಾಗಿದ್ದಾರೆ. ಯಾರು ಯಾರು ಅನ್ನುವಂಥದ್ದು ಗುರುತು ಹಿಡಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ರೀತಿಯಾಗಿ ಇಡೀ ದೇಹವೇ ಸುಟ್ಟು ಕರಕಲಾಗಿದೆ. ಆದ್ದರಿಂದ ಯಾರದು ಅನ್ನುವಂಥದ್ದನ್ನು ಕಂಡು ಹಿಡಿಯೋದಕ್ಕೆ ಇವ್ರು ಇವರೇ ಅಂತ ತಿಳ್ಕೊಳ್ಬೇಕಾಗತ್ತಲ್ಲ, ಆ ಕಾರಣಕ್ಕೆ ಮೃತರ ಗುರುತಿನ ಪತ್ತೆಗೆ ಡಿ ಎನ್ ಎ ಟೆಸ್ಟ್ ನಡೆಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಇಡೀ ವಿಮಾನಕ್ಕೆ ಪತನಗೊಳ್ತಾ ಇದ್ದಂತೆ ಏಕಾಏಕಿ ವಿಮಾನಕ್ಕೆ ಬೆಂಕಿ ಹೊತ್ಕೊಳ್ಳುತ್ತೆ. ಬೆಂಕಿ ಹೊತ್ಕೊಂಡಂಥ ವಿಚಾರವಾಗಿ ಎಲ್ಲರೂ ಸುಟ್ಟು ಕರಕಲಾಗಿದ್ದಾರೆ. ಒಟ್ಟಾರೆ ಇನ್ನೂರ ನಲವತ್ತೆರಡು ಜನ ಅಂತ ಹೇಳಿದ್ವಿ. ಇನ್ನೂರ ನಲವತ್ತೆರಡಕ್ಕೆ ಇನ್ನೂರ ನಲವತ್ತೆರಡು ಜನರು ಸುಟ್ಟು ಕರಕಲಾಗಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಾರೆ, ಅರ್ಧಂಬರ್ಧನೂ ಇಲ್ಲ. ಆ ಕಾರಣ ಮೃತರನ್ನ ಗುರುತು ಹಿಡಿಬೇಕಾಗತ್ತೆ, ಅವ್ರು ಯಾರು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗುತ್ತೆ. ನಾವು ನಂಬರ್ಸ್ ಮಾತ್ರ ನೋಡ್ತಾ ಹೋದ್ವಿ. ನೂರ ತೊಂಬತ್ತಾರು ಇಂಡಿಯನ್ಸು, ಐವತ್ಮೂರು ಬ್ರಿಟಿಷಿಯನ್ಸ್, ಏಳು ಪೋರ್ಚುಗಸ್ ಪೋರ್ಚುಗೀಸ್ ಅವರು, ಒಬ್ಬರು ಕೆನಡಾದವರು ಅಂತ. ಆದರೆ ಯಾರು ಯಾರು ಅನ್ನುವಂಥದ್ದು ಗೊತ್ತಾಗಬೇಕಲ್ವ? ಆ ಕಾರಣಕ್ಕೆ ಮೃತರ ಗುರುತನ್ನು ಪತ್ತೆ ಹಿಡಿಯೋದಕ್ಕೋಸ್ಕರ ಡಿ ಎನ್ ಎ ಟೆಸ್ಟ್ ನಡೆಸೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ಯಾರು ಅನ್ನುವಂಥದ್ದು ಗೊತ್ತಾಗತ್ತೆ. ಆ ಒಂದು ಮಾಹಿತಿ ಮೇರೆಗೆ ಇವರದು ಇದು ಅನ್ನುವಂಥ ರೀತಿಯಲ್ಲಿ ಅವರನ್ನು ಗುರುತು ಹಿಡಿಯಬಹುದು ಅನ್ನೋ ವಿಚಾರಕ್ಕೆ ಡಿ ಎನ್ ಎ ಟೆಸ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಲಾಗಿದೆ. ಕೊಲ್ಯಾಪ್ಸ್ ಅಂದರೆ ಪತನ ಆಗ್ತಾ ಇದ್ದ ಹಾಗೆ ಏಕಾಏಕಿ ಇಂಜಿನ್ ಬ್ಲಾಸ್ಟ್ ಆಗಿರುತ್ತೆ, ಬೆಂಕಿ ಹೊತ್ಕೊಂಡಿರುತ್ತೆ. ಯಾವ ಪ್ರಮಾಣದಲ್ಲಿ ಬೆಂಕಿ ಹೊತ್ಕೊಳ್ತು ಅನ್ನುವಂಥದ್ದು ತಾವು ವಿಜುವಲ್ಸಲ್ಲಿ ನೋಡಬಹುದು. ಯಾವ ರೀತಿ ಫ್ಲೈಟ್ ಕೊಲ್ಯಾಪ್ಸ್ ಆಗ್ತಾ ಇದ್ದಂಗೆ ಬೆಂಕಿ ಹೇಗೆ ಹೊತ್ಕೊಳ್ತು ಅನ್ನುವಂಥದ್ದು, ಹೊತ್ಕೊಳ್ತಾ ಇದ್ದ ಹಾಗೆ ಬೆಂಕಿ ಹೊಗೆ ಆವರಿಸುತ್ತೆ. ಗಾಯಾಳುಗಳಾಗಿದ್ದರು ಮತ್ತು ಈಗ ಇನ್ನೂರ ನಲವತ್ತೆರಡು ಜನರು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದರಿಂದ ಯಾರ್ಯಾರು ಅನ್ನುವಂಥದ್ದನ್ನು ಗುರುತು ಹಿಡಿಬೇಕು ಅನ್ನುವಂಥ ಕಾರಣಕ್ಕೆ D N A test ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಡಿ ಎನ್ ಎ ಟೆಸ್ಟ್ ಮಾಡಿದರೆ ಯಾರು ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಆ ಒಂದು ಮಾಹಿತಿ ಮೇರೆಗೆ ಅವರ ಕುಟುಂಬಸ್ಥರಿಗೆ ಭಸ್ಮ ಅಂದರೆ ಸುಟ್ಟ ಸುಟ್ ಸುಟ್ಟೋಗ್ಬಿಟ್ಟಿರೋದ್ರಿಂದ ಆ ಒಂದನ್ನು ರವಾನೆ ಮಾಡಬಹುದು ಅನ್ನುವಂಥ ವಿಚಾರ ಇರಬಹುದು. ಎಲ್ಲರೂ ಸಂಪೂರ್ಣವಾಗಿ ಸುಟ್ಟು ಹೋಗಿರೋದ್ರಿಂದ ಡಿ ಎನ್ ಎ ಟೆಸ್ಟ್ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ನಮಗೆ ನಂಬರ್ಸ್ ಮಾತ್ರ ಬಂತು. ನೂರ ತೊಂಬತ್ತಾರು ಭಾರತೀಯರು, ಐವತ್ತ್ಮೂರು ಬ್ರಿಟಿಷ್ ಪ್ರಜೆಗಳು, ಏಳು ಪೋರ್ಚುಗೀಸವರು, ಒಬ್ಬರು ಕೆನಡಾದವರು ಅಂತ. ಯಾರ್ಯಾರು ಅನ್ನುವಂಥದ್ದನ್ನು ಗುರುತು ಹಿಡಿಯೋದಕ್ಕೋಸ್ಕರ ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ಯಾರು ಅಂತ ಗೊತ್ತಾಗತ್ತೆ ಅಂತ. ಇನ್ನೂರ ನಲವತ್ತೆರಡು ಮಂದಿಯೂ ಕೂಡ ಸುಟ್ಟು ಕರಕಲಾಗಿ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಹತ್ತು ಜನ ವಿಮಾನ ಸಿಬ್ಬಂದಿ ವರ್ಗದವರಿದ್ದಾರೆ, ಇಬ್ಬರು ಪೈಲಟ್ಸ್ ಇದ್ದಾರೆ. ನೂರ ತೊಂಬತ್ತಾರು ಭಾರತೀಯರು, ಐವತ್ತ್ಮೂರು ಬ್ರಿಟಿಷ್ ಪ್ರಜೆಗಳು, ಏಳು ಪೋರ್ಚುಗೀಸ್ ಪ್ರಜೆಗಳು, ಒಬ್ಬರು ಕೆನಡಾ ಪ್ರಜೆ. ಈ ನೂರ ತೊಂಬತ್ತಾರರಲ್ಲಿ ಗುಜರಾತ್ನ ಮಾಜಿ ಸಿ ಎಂ ವಿಜಯ್ ರೂಪಾನಿಯವರು ಕೂಡ ಒಬ್ಬರಾಗಿದ್ದಾರೆ. ಸಂಪೂರ್ಣವಾಗಿ ಸುಟ್ಟು ಕರಕಲಾದಂಥ ಹಿನ್ನೆಲೆಯಲ್ಲಿ ಗುರುತು ಹಿಡಿಬೇಕು ಯಾರಿವರು ಅನ್ನುವಂಥ ಕಾರಣಕ್ಕೆ ಡಿ ಎನ್ ಎ ಟೆಸ್ಟ್ ಮಾಡಬೇಕು ಅಂತ ಇದೀಗ ತೀರ್ಮಾನ ಮಾಡಲಾಗಿದೆ. D N A